ಪ್ರೇಮ, ಅಳಬೇಡ, ಸಮಾಧಾನ ಮಾಡ್ಕೊ. ನಂಗೆ ಗೊತ್ತಿರ್ಲಿಲ್ಲ. ನಾನು ಹೌದು, ನಾನು ಕರಗದೀನಿ, ಒಂದಿಟ್ಟು ಹುಂಬದೀನಿ. ಆದ್ರ ನಿನ್ನ ಮಾನ ಪ್ರಾಣ ಕಾಪಾಡೋ ಸಂಬಂಧ ನಾನು ಮತ್ತೆ ನಿಂಗೆ ತಾಳಿ ಕಟ್ಟಕ ಬೇಕಾದ. ಆದ್ರ
ಇಲ್ಲ ಮಾವ, ಇಲ್ಲ, ನನ್ನ ತಪ್ಪಾಗೈತಿ. ನಿನ್ನಂತ ಒಳ್ಳೆ ಮನಸ್ಸು ಬಹುಶಃ ಈ ಪ್ರಪಂಚದಾಗ ಯಾ ಗಂಡು ಮಕ್ಳಿಗೂ ಇರಕ್ ಸಾಧ್ಯ ಇಲ್ಲ ಮಾವ, ಸಾಧ್ಯ ಇಲ್ಲ. ನನ್ ತಪ್ಪಾಗೈತಿ, ನನಗೆ ಕ್ಷಮಿಸ್ಬಿಡು ಮಾವ, ಕ್ಷಮಿಸ್ಬಿಡು. ಆದ್ರೂ ನೀನು ನಿನ್ ಜೀವನ ಹಾಳು ಮಾಡ್ಕೊಂಡಿ ಮಾವ. ನನ್ನಂತ ನಾಯಿ ಮುಟ್ಟಿದ ಮಡಿಕೆನ ಮದುವೆ ಮಾಡ್ಕೊಂಡು ನನಗ್ ಬಾಳ್ ಕೊಡಕ್ ಹೋಗಿ ನಿನ್ ಜೀವನ ನೀನ ಹಾಳು ಮಾಡ್ಕೊಂಡಿಲ್ಲ ಮಾವ, ನೀನ ಹಾಳು ಮಾಡ್ಕೊಂಡಿಲ್ಲ.
ಇಲ್ಲ, ನೀ ಕಾಲ್ ಬಿಡಿ ಇಲ್ಲಿ. ನೀನು ಕಾಲಿಗೆ ಬಿದ್ದು ತಪ್ಪಾತಂತ ಕೇಳಂತ ತಪ್ಪೇನು ಮಾಡಿಲ್ಲ. ಬಿಡು, ಕಾಲ್ ಬಿಡು.
ನಿನ್ ದೊಡ್ಡ ಗುಣ ಮಾವ, ನಿನ್ ದೊಡ್ಡ ಗುಣ. ಅವನ ಹೇಳ್ದ ನಾನು ಆಕಿನ ಎಲ್ಲ ತರನು ಉಪಯೋಗ ಮಾಡ್ಕೊಂಡು ಯೂಸ್ ಮಾಡಿ ಬಿಟ್ಟಿನಿ ಅಂತಂದು. ಆದ್ರೂ ನೀ ನನಗ್ ತಾಳಿ ಕಟ್ದಲ್ಲ ಮಾವ. ಯಾಕ್ ಮಾವ, ಯಾಕ ಯಾಕ್ ನೀ ನಿನ್ ಜೀವನ ಹಾಳು ಮಾಡ್ಕೊಂಡಿ? ಹುಂಬ ಅಂತಾರಲ್ಲ, ಅದು ಖರೇನ ಹುಂಬ ನೀನು. ನಿನ್ ಜಾಗದಾಗ ಯಾರಾರ ಬಾಳ ಬುದ್ಧಿವಂತರಿದ್ದಿದ್ರ ಯಾರು ಈ ತಪ್ಪು ಮಾಡ್ತಿದ್ದಿಲ್ಲ ಮಾವ, ಈ ತಪ್ಪು ಮಾಡ್ತಿದ್ದಿಲ್ಲ.
ಮೊದ್ಲಿ ಕಾಲ್ ಬಿಡು, ಎದ್ದೇಳು, ಮೇಲೆದ್ದೇಳು. ಆತು, ಈಗ ಆಗಿದ್ದೆಲ್ಲ ಮರ್ತ್ಬಿಡು.
ಆದ್ರ ಮಾವ, ಅತ್ತಿ ಮಾವ ನಮ್ಮನ್ ಮನ್ಯಾಗ ಬಿಟ್ಕೊಂತಾರಂತೀಯ ನೀನು? ಆ?
ಗೊತ್ತಿಲ್ಲ, ನಂಗೂ ಗೊತ್ತಿಲ್ಲ. ಆದ್ರ
ಮಾವ, ಅವನಿಂದ ಕಾಪಾಡಕಂಕರು ಸುಳ್ಳು ಹೇಳ್ದಿ. ನಿನಗೈತ್ ಮಾವ ಈಗ್ಲೂ, ನಿನಗೆ ಈಗ್ಲೂ ಐತಿ ಆಪ್ಷನ್. ನನ್ನನ್ ಬಿಟ್ಬಿಡು, ಆರ್ತಿ ಅಕ್ಕನ ಮದುವೆ ಆಗು. ಹೆಂಗೋ ನಾ ಬದುಕ್ತೀನಿ ಮಾವ, ಹೆಂಗೋ ನಾ ಬದುಕ್ತೀನಿ. ಬೇಡ, ನೀ ಆರ್ತಿ ಅಕ್ಕನ ಮದುವೆ ಆಗು. ಮಾವ, ನಿನ್ನಂತ ಒಳ್ಳೆ ಮನ್ಸಿರೋ ವ್ಯಕ್ತಿನ ನಂಗೆ ಮದುವೆ ಆಗಕ್ಕಾಗ್ಲಿಲ್ಲ ಅಂತ ಹೇಳಿ ಆ ನೋವಂತರೂ ನನ್ನ ಜೀವನ ಪರ್ಯಂತ ಇದ್ದ ಇರತ್ ಮಾವ, ಇದ್ದ ಇರುತ್ತ. ಆದ್ರ ನೀ ತಗೊಂಡಿರೋ ನಿರ್ಧಾರ ಭವಿಷ್ಯ ಯಾ ಗಂಡಸು ತಗೊಳಕ್ ಸಾಧ್ಯನೇ ಇಲ್ಲ. ನಿನ್ ಮ್ಯಾಗಿದ್ದಿದ್ದ ಗೌರವ ಪ್ರೀತಿ ಇನ್ನೂ ಜಾಸ್ತಿ ಆತು, ಇನ್ನೂ ಜಾಸ್ತಿ ಆತು. ಮಾವ, ಪ್ರೇಮ, ಅಕ್ಕ, ಅಕ್ಕ, ನನ್ನ ಕ್ಷಮಿಸ್ಬಿಡಕ್ಕ, ನಿನ್ ಜೀವನನ ಹಾಳು ಮಾಡ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡಕ್ಕ. ನಾ ಹೇಳ್ದ್ನಕ್ಕ, ನಿಜವಾಗ್ಲೂ ನಮ್ಮ ಮಾವಗೆ ಹೇಳ್ದೆ, ನಂಗೆ ತಾಳಿ ಕಟ್ಬೇಡ ಮಾವ, ನಂಗೆ ತಾಳಿ ಕಟ್ಟಬೇಡ ಅಂತೇಳಿ. ನನ್ನ ನುಡ್ಸಕ್ಕ ತನ್ನ ಜೀವನನ ಮಾವ ಹಾಳು ಮಾಡ್ಕೊಂಡಕ್ಕ. ನನ್ನ ಕ್ಷಮಿಸ್ಬಿಡಕ್ಕ, ನನ್ನ ಕ್ಷಮಿಸ್ಬಿಡು. ಏ ಹುಚ್ಚಿ, ನೀನು ಏನು ನಂಗ್ ಸರಿ ಇಲ್ಲ, ಎದ್ದೇಳು. ನಂಗೆ ಖರೇನ ಭಾಳ ಖುಷಿ ಐತವ. ನೀನು ಮಾವನ್ನ ಪೂರ್ಣ ಪೂರ್ಣ ನಂಬಿಡು ಅಷ್ಟ ನಾ ಕೇಳದ್ ನಿಂಗ. ಸರಿ ಇಲ್ಲ, ಎದ್ದೇಳ ಮ್ಯಾಲ ಮೊದ್ಲು ಎದ್ದೇಳವ. ಅಕ್ಕ, ಮಾವ ಅಲ್ಲಿ ಹೆಂಗ್ ಬಂದ, ಎದಕ್ ಬಂದ ನನ್ಗೇನು ಗೊತ್ತಿಲ್ಲ ಅಕ್ಕ. ಆದ್ರ ಅವ ನನ್ನ ಜೀವನ ಹಾಳು ಮಾಡ್ತಾನಂತ ಹೆದರಿ ಮಾವ ತನ್ನ ಜೀವನ ಹಾಳು ಮಾಡ್ಕೊಂಡಿದ್ದಂತ್ರು ಖರೆ ಅಕ್ಕ, ಖರೆ.
ಆಯ್ತು ಆಯ್ತು, ನನಗೆ ಖರೇನ ಬ್ಯಾಸ್ರಿಲ್ಲ, ನಂಗೆ ಖರೇನ ಬ್ಯಾಸ್ರಿಲ್ಲ, ನಂಗೆ ಬಹಳ ಖುಷಿ ಐತಿ. ನೀ ನಂಬ್ತೀಯ ಬಿಡ್ತೀಯ, ಮಾವ ರೂಪದಾಗ ಚಂದಿಲ್ದೆ ಇರ್ಬೋದು, ಬುದ್ಧಿ ಕಮ್ಮಿ ಇರ್ಬೋದು, ಆದ್ರ ಆತನಂತ ಮನಸ್ಸು, ಆತನಂತ ಹೃದಯ ಯಾರಿಗೂ ಇಲ್ಲ. ನಾನೊಂದ ನೀನು ಕೇಳೋದು ಪ್ರೇಮ. ಅಕ್ಕ ಬ್ಯಾಡಕ್ಕ, ನೀ ಮದುವೆ ಆಗ್ಬಿಡು ಮಾವನ್ನ. ಅಲ್ಲೇ ನನ್ನನ್ನು ಉಳ್ಸಕಷ್ಟ ಆತ ನನ್ ಕೊಳ್ಳಿ ತಾಳಿ ಕಟ್ಟೆನ. ಈಗ ನೀನು ನೀನು ಅವನ್ ಮಾವನ್ ಮದುವೆ ಆಗಕ್ಕ, ಮಾವನ್ ಮದುವೆ ಆಗ್ಬಿಡು. ಹೆಂಗನ ಬದುಕುತ್ತೀನಕ್ಕ, ಹೆಂಗನ ಬದುಕುತ್ತೀನಿ. ನನಗೆ ನಿನಗೆ ಅನ್ಯಾಯ ಮಾಡಕ್ಕೆ ಇಷ್ಟ ಇಲ್ಲ ಅಕ್ಕ. ಇಲ್ಲ ಪ್ರೇಮ, ಇಲ್ಲ. ಆ ದೇವ್ರು ನಿನಗ ಮಾವಗ ಮ್ಯಾಲೆ ಸ್ವರ್ಗದಾಗ ನಿಮ್ಮಿಬ್ಬರದ ಮದ್ವಿನ ನಿಶ್ಚಯ ಮಾಡಿ ಹಾರ ನಿಮ್ಮಿಬ್ರ ಕೊಳ್ಳಿಗೆ ಹಾಕ್ಯಾರ, ನನಗ ಮಾವಗ ಹಾಕಿರ್ಲಿಲ್ಲ. ನಾವು ಮನುಷ್ಯರು ಏನೇನೋ ಅನ್ಕೋತೀವಿ, ದೇವ್ರ ನಿಶ್ಚಯ ಏನೈತೋ ಯಾರಿಗ್ ಗೊತ್ತು. ಇಲ್ಲ, ನಂಗೆ ಖರೇನ ಖುಷಿ ಐತಿ. ಒಂದ ಒಂದ್ ನಾನು ನಿನಗೆ ರಿಕ್ವೆಸ್ಟ್ ಮಾಡ್ತೀನಿ, ಮಾವ ಬಹಳ ಒಳ್ಳೆತ, ಆತಗೆ ಮೋಸ ಮಾಡಬೇಡ, ಆತನ ಮನ್ಸಿಗೆ ನೋವು ಮಾಡಬೇಡ, ಚೆನ್ನಾಗಿ ನೋಡ್ಕೊ. ಮಾವ ನೀನ್ ಭಾಳ ಚೆನ್ನಾಗಿ ನೋಡ್ಕೋತಾನ ಆತ.
ಆರ್ತಿ.
ಮಾವ.
ನನ್ನನ್ನ ಕ್ಷಮಿಸ್ತೀಯ?
ಹ್ಞೂ ಮಾವ, ಈ ಮನ್ಯಾಗ ಯಾರು ನಿನ್ನನ್ನು ಕ್ಷಮಿಸ್ಲಿ ಬಿಡ್ಲಿ, ನಾನಂತರೂ ನಿನ್ ಖಂಡಿತವಾಗ್ಲೂ ಕ್ಷಮಿಸ್ತೇನೆ. ನೀನೇನು ತಪ್ಪು ಮಾಡಿಲ್ಲ. ನನ್ನ ತಂಗಿಗೆ ಒಂದು ಭಾಳ ಕೊಟ್ಟಿದಿ, ಅವ್ರಿಗೆ ಯಾರಿಗೂ ಅರ್ಥ ಆಗ್ತಿಲ್ಲ. ಅವ್ರು ಎಲ್ಲರೂ ನೀ ಮಾಡಿರೋ ಕೆಲಸನ ಅಂದ್ರ ನನಗೆ ಮೋಸ ಮಾಡಿ ಅಂತ ಅವ್ರು ತಿಳ್ಕೊಳಕತ್ತಾರ. ನೀ ಮೋಸ ಮಾಡಿಲ್ಲ, ನೀನು ಈ ಮನೆಗೆ ಒಳ್ಳೇದು ಮಾಡಿ ಅಂತ ಅವ್ರಿಗೆ ಯಾರಿಗೂ ಅರ್ಥ ಆಗಿಲ್ಲ. ಒಂದಿನ ಅರ್ಥ ಆಗತ್ ಮಾವ, ಒಂದಿನ ಅರ್ಥ ಆಗತ್ತ. ಸ್ವಲ್ಪ ಸ್ವಲ್ಪ ಟೈಮ್ ಆಗುತ್ತ, ಆಗ್ಲಿ. ನಿನ್ನಂತ ಒಳ್ಳೆತನ ಕಳ್ಕೊಂಡು ನಿನ್ನದೊಂದ ದುಃಖ, ಆದ್ರ ಬಹಳ ನಂಗೆ ಖುಷಿ ಐತಿ. ನೀ ನನ್ನ ತಂಗಿ ಭಾಳ ಕೊಟ್ಟು ಆಕಿ ಜೀವನ ಉಳಿಸಿದಿ, ಜೀವ ಉಳಿಸ್ದಿ. ಚಲೋ ನೋಡ್ಕೊ ಮಾವ, ಚಲೋ ನೋಡ್ಕೊ.
ನಂಗ ನಿಮ್ಮಂಗ ಮಾತಾಡಕ್ ಬರಲ್ಲ. ನಾನಕಿ ಕೊಳ್ಳಿಗ್ ತಾಳಿ ಕಟ್ಟೀನಿ ಅಂದ್ರ ಆಕಿನ ಅಲ್ಲಿಂದ ಬಿಡ್ಸಕ್ ಕಟ್ಟೀನಿ ಖರೆ, ಆದ್ರ ಮನಸ್ಸಿಂದ ಆಕಿ ತಾಳಿ ಕಟ್ಬೇಕಂತನ ಕಟ್ಟೀನಿ. ಆಕಿ ನನ್ನ ಹೆಂಡತಿನ ಪೂರಾ ಆಗಿನ ಸ್ವೀಕಾರ ಮಾಡೀನಿ. ನಾನು ನಿಮ್ಮಂಗ್ ಮಾತಾಡಕ್ ಬರಲ್ಲ ಅನ್ನೋದನ್ ಬಿಟ್ರ ಮೋಸ ಆದಾಗ ಅಂತ ಯಾವತ್ತೂ ಮಾಡಿಲ್ಲ ಆರ್ತಿ, ನಿಂಗ್ ಗೊತ್ತತ್ತಲ್ಲ.
ನಂಗೆ ಗೊತ್ತು ಮಾವ, ನಂಗೆ ಗೊತ್ತು. ಆರಾಮಿರಿ, ಆರಾಮಿರಿ.
ಆರ್ತಿ, ಆ
ಮಾವ ಹೋಗೋಣ ಮನೆಗೆ.
ಇಲ್ಲೇ ಕರೆಸ್ತಾರೆ ಏನ ಅವನ್ನ. ಅವ್ವ ಅವು ಗಾಬ್ರೆ ಕಳ ಏನ ನಾವಿಬ್ರು ಹಿಂಗ ಹೋದ್ರ. ಈಗಾಗ್ಲೇ ಫೋನ್ ಮಾಡಿರ್ತಾರ, ಅವ್ರ ಇಲ್ಲಿಗೆ ಬರ್ತಾರ, ನಾವಿಲ್ಲಿ ಕಾಯನ.
ಪ್ರೇಮ. ಅವ್ವ, ಅವ್ವ, ನನ್ನನ್ನು ಕ್ಷಮಿಸ್ಬಿಡ್ಬೆ. ನಾ ಕರೆ ನಮ್ಮ ಮಾವನ್ ಮದುವಾಗ್ಬೇಕಂತ ಹೋಗಿರ್ಲಿಲ್ಲ. ಯಾರು ನನ್ನ ಮಾತು ನಂಬೋಲ್ರವ್ವ. ಅಮ್ಮ, ಯಾರು ನನ್ನ ಮಾತು ನಂಬೋಲ್ರು. ಪ್ರೇಮಕ್ಕ. ದೊಡ್ಡಮ್ಮ, ದೊಡ್ಡಮ್ಮ. ಏನಾತವ, ಏನಾತ? ಅಲ್ಲಪ್ಪ ಬಸು, ನೀನು ಹಿಂಗತ ನಿರ್ಧಾರ ತಗೊಂಡಿಯಲ್ಲ, ನಿಮ್ಮವ್ವ ನಿಮ್ಮಪ್ಪ ಏನಂತಾರ ಅದನ್ನ ಯೋಚನೆ ಮಾಡ್ಲಾರ್ದ ಯಾಕೆ ನೀನ್ ಹಿಂಗ್ ಮಾಡಿದ್ರಿಬ್ರು? ಏನಾತ? ಎಲ್ಲಿ ಹೋಗಿದ್ ನೀನು? ಎಲ್ಲಿ ಹೋಗಿದ್ದೇವ ನೀನು ಪ್ರೇಮಕ್ಕ? ನಾ ಆಮೇಲೆ ಮಾತಾಡಕ್ ಬರ್ತಾ. ಸವಿತಾ, ಹೋಗು, ಎಲ್ರಿಗೂ ಒಂದಿಟ್ಟು ಚಾಕಿಡು. ಹ್ಞೂ ರೀ ಅತ್ತಿಯರ, ಇಡ್ತೀನ್ರಿ. ಈಗ ಏನು ಮಾತಾಡಕ್ ಹೋಗ್ಬೇಡ್ರಿ, ಎಲ್ಲಾರು ಸಿಟ್ನ್ಯಾಗ ಅದಿರಿ, ಒಂದಿಟ್ಟು ಸುಮ್ನಿರ್ರಿ. ಆಮೇಲೆ ಎಲ್ಲ ತಣ್ಣಗಂದ್ಮ್ಯಾಗ ಮಾತಾಡಕ್ ಬರ್ತತಂತ. ಅತ್ತಿಯರ. ನೋಡವ್ವ ಶರಕ, ಈಗ ಆಗ್ಬಾರ್ದೇನಾಗಿಲ್ಲ. ನಾ ಹುಡ್ಕುನು ಆರ್ತಿಗೆ ಚಲೋ ಹುಡುಗನ್ನ ಹುಡುಕಿ ಮದ್ವೆ ಮಾಡೋನು. ಆಗಿದ್ದ ಆಗಿ ಹೋಗೈತಿ ನೋಡ. ನಾನು ಬಸಣ್ಣವ್ ಫೋನ್ ಮಾಡೀನಿ, ಬಸಣ್ಣವನು ಬರ್ತಾಳ, ಮಾತಾಡನ್ರಿ ಎಲ್ಲಾರು ಕುತ್ಕೊಂಡು. ಯಾಕೆ ಹಿಂಗೆ ಸಿಟ್ಟಿಗೆ ಸಿಟ್ಟಿಗೆ ಹೇಳಕತ್ತಿ ನೀನು? ಒಂದಿಟ್ಟು ಸಮಾಧಾನ ಮಾಡ್ಕೋ. ಯಕ್ಕ, ನನ್ ತಪ್ಪಾತವ, ನೀನು ಹಂಗೆಲ್ಲ ಅಂದಲ್ಲ ಸಿಟ್ನಾಗ, ಅದಕ್ಕ ನಾನು ವಾಪಸ್ ಮಾತಾಡಿದವ. ನನ್ನ ಕ್ಷಮಿಸ್ಬಿಡವ ಯಕ್ಕ. ನಾವು ಇಷ್ಟು ದಿನ ನಮ್ಮರ ಅನ್ಕಂಡು ಇಷ್ಟು ದಿನಾನು ಎಲ್ಲಾನು ತಡ್ಕೊಂಡು ಹೋದ್ವಿ. ಮತ್ತ ಅನಿಸ್ಕೋಬೇಕಲ್ಲ, ನನ್ನ ಮಗಳಿಗೆ ಒಂದಲ್ಲ ಎರಡಲ್ಲ ಅಂದಿದ್ದು. ಏನ್ ಮಾಡ್ತೀದಿ? ನಾವು ಕರ್ಗಿರೋದ ತಪ್ಪಾಗೈತವ, ನಾವು ಕರ್ಗಿರೋದ ತಪ್ಪಾಗೈತಿ, ನೀವು ಬೆಳಗಿರೋದ ತಪ್ಪ. ನೀವು ಬೆಳಗಿರೋರೆಲ್ಲರೂ ಒಳ್ಳರು, ನಾವು ಕರ್ಗಿರೋರು ಕೆಟ್ಟರವ. ನಾವು ಹೊಟ್ಟಿಗೆ ಅನ್ನ ತಿನ್ನೋದಿಲ್ಲ, ನಮ್ಮ ಮೈಯಾಗ ಮತ್ತೆ ಕೆಂಪು ರಕ್ತ ಹರಿದಿಲ್ಲ ನೋಡು. ನೀವು ಬೆಳಗಿದ್ರ ಮೈಯಾಗ ಅಷ್ಟ ಹರಿತೈತಿ. ಏನ್ ಮಾಡಕ್ಕಾಗತ್ತ ಅತ್ತಿಯರ? ಈಗ ನಾನು ಜಗಳ ಮಾಡಕ್ ಬಂದಿಲ್ರಿ, ನನಗೂ ಆಗುದಿಲ್ರಿ. ಏನ್ರಿ, ನಾನು ಮತ್ತ ಇವರು ಆರ್ತಿ, ನನ್ನ ಮಕ್ಕಳು, ನಾವು ತೋಟದ ಮನೆಗೆ ಇರ್ತೀವ್ರಿ ಅತ್ತಿಯರ. ನಮಗೇನ್ ಆಸ್ತಿ ಬೇಡ, ಏನು ಬೇಡ್ರಿ. ನಾ ಸದ್ಯಕ್ಕಂಕ್ರ ನಮ್ಗೆ ಈ ಮನ್ಯಾಗ ಇವ್ರ ಜೊತೆಗೆ ಇರೋದು ಆಗೋದಿಲ್ರಿ. ಈ ಅನ್ಯಾಯ ನಮ್ಮ ಕೈಯಿಂದ ನೋಡ್ಕೊಂಡು ದಿನ ಒಂದಕ್ಕೂ ತಡ್ಕೊಂಡಿರೋದು ನನಗಾಗದಲ್ರಿ. ಯಾಕಂದ್ರ ನಾನು ಉಪ್ಪು ಖಾರ ತಿಂತೀನಿ ನೋಡ್ರಿ, ನಾನು ಮನುಷ್ಯಾಳ, ನನಗಾಗದಲ್ರಿ. ನಾವು ತೋಟದ ಮನೆ ಐತಲ್ರಿ, ನಾನು ನನ್ನ ಮಕ್ಕಳು ನನ್ನ ಗಂಡ ತೋಟದ ಮನೆಗೆ ಇರ್ತೀವ್ರಿ. ಬೇಸರ ಮಾಡ್ಕೋಬೇಡ್ರಿ. ಯಾಕ ತಪ್ಪಾಗೈತ ಅನ್ನಲ್ಲ ಯವ್ವ, ಕಾಲಿಗೆರ ಬೀಳ ನಾ ನಿನಗ. ಏಯ್, ತೆಗಿ ತೆಗಿ, ಯಾರಿಗೆ ಬೇಕಾಗೈತಿ? ನೀನ್ ತಪ್ಪಾತಂತ ಕೇಳಂತ ನಾನೇನ್ ಹೊಂಟಿಲ್ಲ, ತೆಗಿ. ನಮಗೂ ಆಗದಲ್ಲವ, ನಮಗೂ ನಾವು ಹೆಣ್ ಹೆತ್ತಾರ, ನಮಗೂ ಹೊಟ್ಟೆ ಉರಿತೈತಿ. ಮತ್ತ ಸುಳ ಯಾಕ ಯಾಕ ನಾನು ಬಾಯಿ ತಡುತ್ತೀನಿ ನೀನು? ಬ್ಯಾಡ ಅಂತ ಹೇಳಕತ್ತೀನಿಲ್ಲ, ತೆಗಿ ತೆಗಿ. ಏ ಸರಿತಕ್ಕ, ಹೇಳ ಯವ್ವ ಈಕಿಗೆ, ನನ್ನ ಕಾಲ್ ಬಿಡಕ್ ಹೇಳ. ನನಗೆ ಈಕಿ ಮಕ ನೋಡಕ್ಕೂ ಇಷ್ಟ ಇಲ್ಲ, ನನಗೆ ಈಕಿ ಜೊತೆ ಮಾತಾಡಕ್ಕೂ ಇಷ್ಟ ಇಲ್ಲ, ಕಾಲ್ ಬಿಡ ಈಕಿಗೆ. ಏಯ್, ಹಳೆ ಮೂಳನ ಒಯ್ದ ಆ ಕೆಲ್ ಸಣ್ಣಕ್ಕಾಗಿ ದೊಡ್ಡಕ್ಕೆಂತಂದ್ ಮರ್ಯಾದೆ ಕೊಟ್ಟ ತಪ್ಪಾತಂತ ಕಾಲಿಗೆ ಬಿದ್ದು ಕೇಳಕತ್ರ ಗಮ್ಮಿಂಡಿ ತೋರಿಸ್ತೀನಲ್ಲಿ ನೀನ ಗಮ್ಮಿಂಡಿ. ಆ ಯಾಕ ಹೆಂಗೈತ್ ಮೈಗೆ? ಇಲ್ಲೊಬ್ಬ ಅತ್ತಿನ ಕೆದಾಳ, ಮನಿ ಯಜಮಾನಿ ಅನ್ನೋದು ಮರ್ತ್ ಹೋಗಿತ್ತ ಹೆಂಗ? ಅಲ್ಲಿ ಏನ್ ಹೇಳ್ತಾಳ ಕೇಳ. ತೋಟದ ಮನೆಗೆ ಹೊಂಟ್ಲಂತ. ಯಾರು ಹೇಳಿದ್ ನಿಂಗ್ ತೋಟದ ಮನೆಗೆ ಹೋಗಕ್ಕ? ಯಾಕ ಈ ಮನೆಗೆ ಯಜಮಾನ್ರು ಯಾರು ಇಲ್ಲ ಅಂತ ಮಾಡಿಯಾ ಹೆಂಗ್ ನೀನು?
ನಿನಗೇನ್ ಗೊತ್ತಾಗುತ್ತೆವಾ? ನಿನಗೇನ್ ಗೊತ್ತಾಗುತ್ತಾ? ನಿನಗ ಎಷ್ಟ ಮಾಡಿದ್ರು ಸಣ್ಣ ಮಗ ಅಲ್ಲ, ಪ್ರೀತಿ ಒಲವು ಜಾಸ್ತಿನ. ಮತ್ತಕ್ಕಿದು ಸಣ್ಣ ಸಣ್ಣ ಮಗಂದು ಮಗಳ ಜೀವನ ಹಾಳಾಕಿತ್ತಲ್ಲ, ಮತ್ ಹೆಂಗ ಹಿಡಿದು ಬಿಟ್ಟ. ನಾನೇನ್ ಹೋಗುದಿಲ್ಲ, ಬಸಣ್ಣಕ್ ಬರ್ಲಿ, ಅಕ್ಕ ಬಂದ ಮ್ಯಾಗ ನಾನು ಹೊಕ್ಕಿನಿ ಹೊರಗ ನೋಡು.
ಆತು, ಒಂದಿಟ್ಟು ಸಮಾಧಾನ ಮಾಡ್ಕೊ. ಬರ್ಲಿ ಬಸ್ ಬರ್ಲಿ, ಬಸಚ್ಚಿಗವರು ಬರ್ಲಿ. ಇವ್ರಿಬ್ಬರನ್ನು ಕುಂದರ್ಸ್ಕೊಳಣ, ಕುಂದರ್ಸ್ಕೊಂಡು ಕೇಳೋಣ, ಯಾಕ ಹಂಗ್ಯಾಕಾತು, ಎಲ್ಲಿ ಹೋಗಿದ್ರು. ಈಗ ನಾ ಕೇಳಕತ್ತೀನಿ, ಅತ್ತಿಯಾರ ಆಮೇಲೆ ಕೇಳೋ ಅನ್ನಕತ್ತಾರ. ಬರ್ಲಿ.